ಎಲ್ಲ ಇಡೀ ಕುಟುಂಬದವರೆಲ್ಲರೂ ಕೂಡ ಬಂದಿದ್ರು ಆ ಸಂದರ್ಭದಲ್ಲಿ ಅಜ್ಜಿ ಕೂಡ ಸಾಕ್ಷಿ ಆಗಿದ್ರು ನಿಮ್ಮನ್ನ ವೇದಿಕೆಯ ಮೇಲೆ ನೋಡಿಕೊಂಡು ಕಣ್ಣೀರು ಹಾಕ್ತಿದ್ರು ಭಾವುಕರಾದ್ರು ಸೊ ಈ ಸಂದರ್ಭದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅವ್ರ ಬ್ಲೆಸ್ಸಿಂಗ್ ಇರುತ್ತೆ ಆದ್ರೂ ಕೂಡ ಕಿಚ್ಚ ಸರ್ ಕೂಡ ಹೇಳ್ತಾ ಇದ್ರು ನಾವೆಲ್ಲರೂ ಕೂಡ ಮನೆಯಲ್ಲಿ ನಾಟಕ ಮಾಡ್ತಾ ಇದೀವಿ ಒಬ್ಬರಿಗೊಬ್ರು ಗೊತ್ತಾಗ್ಬಾರ್ದು ಆ ನೋವನ್ನ ಹೊರಗೆ ಆಗ್ತಾ ಇಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ ಅಜ್ಜಿನ ನೆನ್ಪು ಮಾಡ್ಕೊಳ್ಳೋದಾದ್ರೆ ಎಲ್ಲರ ಮುಂದೆ ನಾನು ಫಸ್ಟ್ ಹೋಗಿ ಕಾಲ್ ಬಿದ್ದಿದ್ದು ಅಂದ್ರೆ ನಾನು ಹೋಗೋ ಆಶೀರ್ವಾದ ತಗೊಂಡಿದ್ದೆ ನಮ್ಮ ಅಜ್ಜಿ ಫೋಟೋ ಮುಂದೆ ನೀವು ಕೇಳಿದ್ರಲ್ಲ ಸಂಚ ನ ಸಂಚಿಗೆ ಚೇಂಜ್ ಮಾಡಿದಂತ ನನ್ನ ತುಂಬ ಪ್ರೀತಿಯಿಂದ ಕರೀತಾ ಇದ್ದಿದ್ದು ಸಂಚಿನೇ ನಮ್ಮ ಅಜ್ಜಿ ಸೊ ಅದು ಬೆಳೀತಾ ಬೆಳೀತಾ ಈಗ ಆ್ಯಕ್ಚುಲಿ ಮೋಸ್ಟ್ ಆಫ್ ದ ಇಂಡಸ್ಟ್ರಿಯಿಂದ ಆಗಿರ್ಬೋದು ಫ್ರೆಂಡ್ಸ್ ಆಗಿರ್ಬೋದು ಎಲ್ಲರೂ ನನಗೆ ಸಂಚಿ ಅಂತಲೇ ಕರೆಯೋದು ವೆನ್ ಆ್ಯಕ್ಚುಲಿ ಇಸ್ ಈ ಸಜೆಷನ್ ಮಾಡಿದಾಗ ನನಗೆ ಫಸ್ಟು ನನಗೆ ನನಗೆ ಆ ಧ್ವನಿ ಕೇಳಿಸಿದೆ ನಮ್ಮ ಅಜ್ಜಿದು ಸೊ ನನಗೆ ನನಗೆ ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ ಐ ಐ ಸೆಡ್ ಇಡಿ ಡೋಂಟ್ ಪ್ರಾಬ್ಲಮ್ ಅಂದರೆ ಅಂದರೆ ಅದು ಸಂಚಿತ ಆಗಿರಲಿ ಆಗಿರಲಿ ಇಟ್ಸ್ ಓಕೆ ಬಟ್ ಬಟ್ ನೀವು ಎಸ್ ಮಿಸ್ ಮಿಸ್ ಮಾಡ್ತೀನಿ ತುಂಬ ಮಾಡ್ಕೊತೀವಿ ಅಟ್ಲೀಸ್ಟ್ ಎಲ್ಲಿದ್ರು ಈಗ ನೋಡ್ತಾ ಇದ್ದಾರೆ ಸೊ ದಟ್ ಇಸ್ ಒನ್ ಬಿಲೀಫ್ ಯಾಕೆ ಕೇಳಿದೆ ಅಂತ ಹೇಳಿದ್ರೆ ಮಗ ಅಷ್ಟು ದೊಡ್ಡ ಸಾಧನೆ ಮಾಡಿದ್ರು ಕೂಡ ನಿಮ್ಮನ್ನ ವೇದಿಕೆಯಲ್ಲಿ ನೋಡಿಕೊಂಡು ಭಾವುಕರಾಗ್ತಾರೆ ಅಂತ ಹೇಳಿದ್ರೆ ಅವರ ಮನಸ್ಥಿತಿ ಹೇಗಿತ್ತು ಅನ್ನೋದೊಂದು ಸರಳ ಯಾ ಐ ಮೀನ್ ಚಿಕ್ಕ ವಯಸ್ಸಿಂದ ನೋಡ್ಕೊಂಡು ಬಂದಿರೋದಲ್ವ ನಾವು ತುಂಬ ಹತ್ತಿರವಾಗಿದ್ವಿ ನಾವು ಅಂದರೆ ಪ್ಲಸ್ ನನಗೆ ಏನೇ ಇದ್ರು ನನಗೆ ಇಂಡಸ್ಟ್ರಿಯಲ್ಲಿ ಹತ್ರ ಒಳ್ಳೇದಾಗ್ಲೂ ಫಸ್ಟ್ ನಾನು ಹೋಗಿ ಹೇಳ್ತಾ ಇದ್ದು ಅವ್ರಿಗೇನೆ ನನಗೆ ಏನಾದರೂ ಬೇಜಾರಾಗಿದ್ರು ಫಸ್ಟ್ ಹೋಗಿ ಹೇಳ್ತಾ ಇದ್ದೀವಿ ಅವ್ರಿಗೇನೆ ಸೊ ಯಾ ಐ ಮೀನ್ ಆ ಖುಷಿ ಇದೆ ಬಿಕಾಸ್ ನನಗೆ ಈ ಸಿನಿಮಾ ರಂಗದಲ್ಲಿ ಬಂದು ಒಂದು ಪಾತ್ರ ಮಾಡಿ ಅಥವಾ ಒಂದು ಸಿನಿಮಾ ಮಾಡೋದ್ರಲ್ಲಿ ನನಗೆ ಎಷ್ಟು ಖುಷಿ ಇದೆಯೋ ಅವ್ರಿಗೋದು ಗೊತ್ತು ಸೊ ನನ್ನ ಖುಷಿಯಲ್ಲಿ ಅವ್ರ ಖುಷಿ ಇದೆ ಅಂತ ನನಗೆ ಅದು ಗೊತ್ತು ಸೊ ಯಾ ನೀನೇನೇ ಮಾಡು ಫಸ್ಟ್ ದೇವ್ರ ದೇವ್ರ ಮುಂದೆ ನಿಂತ್ಕೊಂಡು ಕೈ ಅಂತ ಹೇಳಿದ್ದಾರೆ ಅಷ್ಟೇ ಅದು ಅವರು ಫಸ್ಟಿಂದ ಅಭ್ಯಾಸ ಹಂಗೆ ಇತ್ತು ನಾಲ್ಕು ಗಂಟೆ ಎದ್ದು ಪೂಜೆ ಮಾಡೋರು ಅವರು ಸೊ ಯಾ